ದಾಂಪತ್ಯ ಜೀವನದ ನೂರಾರು ಕನಸು ಕಂಡು ಮೆಚ್ಚಿದ ಹುಡುಗಿಯ ಜೊತೆಗೆ ಮದುವೆಯಾದ ಹುಡುಗನೊಬ್ಬ ಮದುವೆಯಾದ ಕೇವಲ ಹತ್ತೇ ದಿನಕ್ಕೆ ತನ್ನ ಪತ್ನಿಯನ್ನ ಆಕೆಯ ಪ್ರಿಯಕರನಿಗೆ ಬಿಟ್ಟುಕೊಟ್ಟ ಘಟನೆ ನಡೆದಿದ್ದು, ಅದರಲ್ಲೂ ಹೆಂಡತಿಯನ್ನ ಪ್ರಿಯಕರನ ಜೊತೆಯೇ ಕಳುಹಿಸಲು ಗಂಡ ಕೊಟ್ಟ ಕಾರಣ ಮಾತ್ರ ಸಮಾಜದಲ್ಲಿ ಇತ್ತೀಚೆಗೆ ನಡೆದ ಘಟನೆಗಳು ಪುರುಷರ ಮೇಲೆ ಯಾವ ಮಟ್ಟಕ್ಕೆ ಪರಿಣಾಮ ಬೀರಿದೆ ಎಂಬುದನ್ನು ತೋರುತ್ತಿದೆ. ಹೌದು, ಉತ್ತರ ಪ್ರದೇಶದ ಬದೌನ್ನಲ್ಲಿ ಮದುವೆಯಾದ ಹತ್ತೇ ದಿನಕ್ಕೆ ಪ್ರಿಯಕರನೊಂದಿಗೆ ಓಡಿ ಹೋದಂತಹ ಪತ್ನಿಯನ್ನ ಪತಿಯೇ ಬಿಟ್ಟುಕೊಟ್ಟಿದ್ದಾನೆ. ಯುವತಿಯು ತನ್ನ ಗಂಡನೊಂದಿಗೆ ಹೋಗಲು ನಿರಾಕರಿಸಿ ಪ್ರಿಯಕರನ ಜೊತೆ ಬಾಳಲು ಬಯಸಿದ್ದಾಳೆ. ಪತ್ನಿಯ ಈ ನಿರ್ಧಾರವನ್ನು ಗೌರವಿಸಿದ ಪತಿ ಆಕೆಯನ್ನ ಪ್ರಿಯಕರನ ಜೊತೆಯೇ ಹೋಗಲು ಅನುಮತಿಸಿದ್ದಾನೆ. ಪೊಲೀಸರ ಸಮ್ಮುಖದಲ್ಲಿ ಆಭರಣ ಹಾಗೂ ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಂಡು ಪ್ರಕರಣವನ್ನು ಇತ್ಯರ್ಥಪಡಿಸಲಾಗಿದೆ. ಕೆಲ ದಿನಗಳ ಹಿಂದಷ್ಟೇ meghalaya ಕ್ಕೆ ಹನಿಮೂನ್ಗೆಂದು ಹೋದ ಹೊಸದಾಗಿ ಮದುವೆಯಾದ ದಂಪತಿ ಮರಳಿದ್ದು ಮಾತ್ರ ಪತ್ನಿ ಒಬ್ಬಳೇ. ಹೌದು, rajaraghuvamshi ಘಟನೆ ಎಲ್ಲರಿಗೂ ತಿಳಿದೇ ಇದೆ. ಆ ಘಟನೆ ಬೆನ್ನಲ್ಲೇ ಇದೀಗ ಮದುವೆಯಾದ ಹತ್ತೇ ದಿನಕ್ಕೆ ಪ್ರಿಯಕರನ ಜೊತೆ ಓಡಿಹೋದ ಪತ್ನಿಯನ್ನ ಪತಿಯೇ ಬಿಟ್ಟುಕೊಟ್ಟಿರುವ ಘಟನೆ ಉತ್ತರ ಪ್ರದೇಶದ ಬದೌನ್ನಲ್ಲಿ ವರದಿಯಾಗಿದೆ. ಪ್ರಿಯಕರನ ಜೊತೆ ಓಡಿಹೋದ ಇಪ್ಪತ್ತು ವರ್ಷದ ಯುವತಿ ಹಾಗೂ sunil ಅವರ ವಿವಾಹ ಕಳೆದ ಮೇ ಹದಿನೇಳರಂದು ನಡೆದಿತ್ತು. sunil ಹೊಸದಾಗಿ ಮದುವೆಯಾದ ತನ್ನ ಪತ್ನಿಯ ಜೊತೆ ನೈನಿತಾಲ್ಗೆ ಮಧುಚಂದ್ರಕ್ಕೆ ಹೋಗುವ ಸಿದ್ಧತೆಯಲ್ಲಿದ್ದನು. ಆದರೆ ಪತ್ನಿ ಮಾತ್ರ ಮದುವೆಯಾದ ಹತ್ತೇ ದಿನಕ್ಕೆ ಪ್ರಿಯಕರನ ಜೊತೆ ಓಡಿ ಹೋಗಿದ್ದಳು. ಗಂಡ ಹಾಗೂ ತವರು ಮನೆಯವರು ಯುವತಿ ಕಾಣೆಯಾದ ಬಗ್ಗೆ ದೂರನ್ನು ಸಹ ದಾಖಲಿಸಿದ್ದರು. ಪ್ರಕರಣವನ್ನು ದಾಖಲಿಸಿಕೊಂಡಂತಹ ಬಿಸೌಲಿ ಪೊಲೀಸರು ಓಡಿ ಹೋಗಿದ್ದಂತಹ ವಿವಾಹಿತ ಯುವತಿ ಹಾಗೂ ಆಕೆಯ ಪ್ರಿಯಕರನನ್ನು ಹುಡುಕಿ ಕರೆದುಕೊಂಡು ಬಂದಿದ್ದರು. ಎರಡು ಕುಟುಂಬಗಳ ನಡುವೆ ಪೊಲೀಸ್ ಠಾಣೆಯಲ್ಲಿಯೇ ಸಂಧಾನ ಸಭೆಯೊಂದು ನಡೆದಿತ್ತು. ಆ ಸಮಯದಲ್ಲಿ ನಡೆದ ಸಂಧಾನ ಸಭೆಯಲ್ಲಿ ನನಗೆ ಗಂಡ ಬೇಡ, ಪ್ರಿಯಕರನೇ ಬೇಕು, ಅವನ ಜೊತೆ ನಾನು ಬಾಳುವೆ ನಡೆಸುತ್ತೇನೆ ಎಂದು ಆ ಯುವತಿ ಪಟ್ಟನ್ನ ಹಿಡಿದಿದ್ದಳು. ಇನ್ನು ಪತ್ನಿಯ ಈ ನಿರ್ಧಾರವನ್ನು ಒಪ್ಪಿಕೊಂಡಂತಹ ಪತಿ sunil ಯಾವುದೇ ತಕರಾರನ್ನು ಮಾಡದೆ ಪ್ರಿಯಕರನ ಜೊತೆ ಹೋಗಲು ಸಮ್ಮತಿ ನೀಡಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಮಾತುಕತೆಯನ್ನು ನಡೆಸಿದಂತಹ ಎರಡೂ ಕುಟುಂಬದ ಸದಸ್ಯರು ಮದುವೆ ಸಮಯದಲ್ಲಿ ನೀಡಲಾಗಿದ್ದಂತಹ ಬಂಗಾರದ ಆಭರಣ, ಬೆಲೆ ಬಾಳುವ ಉಡುಗೊರೆಗಳು ಹಾಗೂ ಮತ್ತಿತರ ವಸ್ತುಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಂಡಿದ್ದಾರೆ. ಪೊಲೀಸರ ಸಮ್ಮುಖದಲ್ಲಿಯೇ ಪ್ರಕರಣ ಪೂರ್ತಿ ಇತ್ಯರ್ಥಗೊಂಡಿದೆ. ಇನ್ನು ಪತ್ನಿ ಓಡಿ ಹೋದರೂ ಸಹ ಸಂತೋಷದಿಂದಲೇ ಪ್ರಿಯಕರನಿಗೆ ಪತ್ನಿಯನ್ನು ಬಿಟ್ಟುಕೊಟ್ಟಂತಹ sunil ಕೊಟ್ಟ ಕಾರಣ ಮಾತ್ರ ಬೇರೆಯೇ ಇದೆ. ಹೌದು, ಕನಿಷ್ಠ ನನ್ನ ಜೀವ ಉಳಿದಿದೆ, ರಾಜ ರಘುವಂಶಿಯ ರೀತಿಯಲ್ಲಿ ನನ್ನ ಜೀವ ಹೋಗಿಲ್ಲ, ನಾನು ಅದಕ್ಕೆ ಸಂತೋಷವನ್ನು ಪಡಬೇಕು ಎಂದಿದ್ದಾರೆ. ಪ್ರಿಯಕರನ ಜೊತೆ ಬಾಳಲು ಪತ್ನಿ ಇಚ್ಛಿಸಿದ್ದಾಳೆ, ಅವಳ ನಿರ್ಧಾರ ನನಗೆ ಸಂತೋಷ ತಂದಿದೆ, ಅವಳು ಪ್ರೀತಿಯನ್ನು ಕಂಡುಕೊಂಡಳು, ನನಗೆ ನನ್ನ ಜೀವ ಉಳಿಯಿತು. ಕೊನೆ ಪಕ್ಷ indore ಮೂಲದ ಉದ್ಯಮಿ rajaraghuvamshi ರೀತಿ ನನ್ನ ಬದುಕು ಅಂತ್ಯಗೊಂಡಿಲ್ಲ ಎಂಬುದೇ ಸಮಾಧಾನಕರ ಸಂಗತಿ ಎಂದು sunil ನಿಟ್ಟುಸಿರು ಬಿಟ್ಟಿದ್ದಾರೆ.
ಇತ್ತೀಚೆಗೆ indore ಮೂಲದ rajaraghuvamshi ಅವರನ್ನ ಪತ್ನಿ ಸೋನಂ meghalaya ಕ್ಕೆ ಮಧುಚಂದ್ರಕ್ಕೆ ಕರೆದೊಯ್ದು ಪತಿಯನ್ನ ಇಲ್ಲವಾಗಿಸಿದ್ದಳು. ದೇಶಾದ್ಯಂತ ಈ ಘಟನೆ ಸುದ್ದಿಯನ್ನ ಮಾಡಿತ್ತು. ಆ ಪ್ರಕರಣದ ಆ ಪ್ರಕರಣ ಜನರ ಮನಸ್ಸಿನ ಮೇಲೆ ಯಾವ ಮಟ್ಟಕ್ಕೆ ಪರಿಣಾಮ ಬೀರಿದೆ ಎಂದರೆ, ಪತ್ನಿ ಹೋದರೂ ಚಿಂತೆ ಇಲ್ಲ, ಜೀವ ಉಳಿದರೆ ಸಾಕು ಎನ್ನುವ ಹಂತಕ್ಕೆ ಬಂದು ನಿಂತಿದೆ. ಪ್ರೀತಿಸುವುದು ತಪ್ಪಲ್ಲ ನಿಜ, ಆದರೆ ಪ್ರೀತಿಸಿದ ನಂತರ ಬೇರೆ ಹುಡುಗನನ್ನು ಮದುವೆಯಾಗಿ ಮದುವೆಯ ನಂತರ ಓಡಿ ಹೋಗಿ ಆ ಹುಡುಗನ ಬಾಳನ್ನು ಹಾಳು ಮಾಡುವ ಬದಲು ಹುಡುಗನ ಜೊತೆ ಮದುವೆ ನಿಶ್ಚಯವಾಗುವ ಮೊದಲೇ ಓಡಿ ಹೋದರೆ ಕೊನೆ ಪಕ್ಷ ಒಂದು ಕುಟುಂಬದ ಗೌರವ ಹಾಗೂ ಮದುವೆಗೆ ಮಾಡಿದ್ದಂತಹ ಖರ್ಚುಗಳು ಖರ್ಚಿನ ಹಣವಾದರೂ ಉಳಿದೀತು ಎನ್ನಬಹುದು. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.